malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ವಂದನೆ. ಇಂದು ಉತ್ತರ ಕರ್ನಾಟಕದ ಸಾಮಾನ್ಯ ರೈತ ಕುಟುಂಬದಿಂದ ಬಂದಿರತಕ್ಕಂಥ ಪ್ರಭಾಕರ್ ಬಸಪ್ಪ ಕೋರೆ, ಡಾಕ್ಟರ್ ಪ್ರಭಾಕರ್ ಬಸಪ್ಪ ಕೋರೆ ಅವರು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಅವರ ಸಹೋದರರಾದಂಥ ದಿವಂಗತ ಚಿದಾನಂದ ಬಸಪ್ಪ ಕೋರೆಯವರ ತೆರವಾದ ಕರ್ನಾಟಕ ಲಿಂಗಾಯತ ಎಜುಕೇಷನ್ ಸಂಸ್ಥೆಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಚಿದಾನಂದ ಕೋರೆಯವರ ತೆರವಾದ ಸ್ಥಾನಕ್ಕೆ ಈಗಿನ ಸನ್ಮಾನ್ಯ ಶ್ರೀ ಡಾಕ್ಟರ್ ಪ್ರಭಾಕರ್ ಬಿ ಕೋರೆಯವರು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಕಾರ್ಯಾಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿ, ಅದಕ್ಕಿಂತಲೂ ಮೊದಲು ಅವರಿಗೆ ಈ ಸಂಸ್ಥೆಯ ಬಗ್ಗೆ ಯಾವುದೇ ಥರದ ಚುನಾಯಿತ ಸ್ಥಾನಮಾನಗಳು ಇರಲಿಲ್ಲ. ಚಿದಾನಂದ ಕೋರೆಯವರ ಸಹೋದರರು ಎಂಬ ಕಾರಣದಿಂದ ಅಂದಿನ ದಿಗ್ದರ್ಶಕ ಮಂಡಳಿಯು ಅವರನ್ನು ಕಾರ್ಯಾಧ್ಯಕ್ಷರನ್ನಾಗಿ ನೇರವಾಗಿ ನೇಮಕಾತಿಯನ್ನು ಮಾಡಿ, ಅದು ಹದಿನಾರು ಐದು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಂದು ಅವರನ್ನು ಕಾರ್ಯಾಧ್ಯಕ್ಷರನ್ನಾಗಿ ಮಾಡಿತ್ತು. ಅಲ್ಲಿಂದ ನಿನ್ನೆಯ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಲವತ್ತು ವರ್ಷಗಳು ಗತಿಸಿದೆ. ಅಂದರೆ ಕೆ ಎಲ್ ಇಯ ಕಾರ್ಯಾಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ಪ್ರಭಾಕರ್ ಕೋರೆ ಅವರು ನಲವತ್ತು ವರ್ಷಗಳ ಕಾಲ ಸತತವಾಗಿ ಕಾರ್ಯಾಧ್ಯಕ್ಷರಾಗಿ ನೂತನವಾದಂಥ ಒಂದು ದೊಡ್ಡ ಆವಿಷ್ಕಾರವನ್ನೇ ಈ ಕ ಈ ಒಂದು ಕೆ ಎಲ್ ಇ ಸೊಸೈಟಿಯಲ್ಲಿ ಮಾಡಿದ್ದಾರೆ. ಈ ಒಂದು ವಿಚಾರದಲ್ಲಿ ಹಿಂದಿನ ಇದನ್ನು ಲೆಕ್ಕ ಹಾಕಿದರೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಮೂವತ್ತೆಂಟು ಇನ್ಸ್ಟಿಟ್ಯೂಟ್ಗಳಿದ್ದವು. ವಿದ್ಯಾರ್ಥಿಗಳು ಮೂವತ್ತೆರಡು ಸಾವಿರದ ಒಂದು ನೂರ ಅರವತ್ನಾಲ್ಕು ಜನ ಅವಾಗ ಎಂಬತ್ನಾಲ್ಕರಲ್ಲಿ ಅಭ್ಯಾಸ ಮಾಡ್ತಾ ಇದ್ರು. ಸಿಬ್ಬಂದಿ ಸಾವಿರದ ಇಪ್ಪತ್ತು ಇತ್ತು. ಆ ಸಂಸ್ಥೆ ಒಟ್ಟು ಬಜೆಟು ಎಂಬ ಒಂಬತ್ತು ಕೋಟಿ ರೂಪಾಯಿ. ಇವಾಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದರ ಪಕ್ಷಿ ನೋಟ ಈ ಥರ ಇದೆ. ಮೂರ್ನೂರ ಹತ್ತು ಸಂಸ್ಥೆಗಳನ್ನು ಕೆಎಲ್ಇ ಸಂಸ್ಥೆ ಸ್ಥಾಪಿಸಿದೆ. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಒಂದು ಲಕ್ಷ ಮೂವತ್ತೆಂಟು ಸಾವಿರ ವಿದ್ಯಾರ್ಥಿಗಳು ಈಗ ಸದ್ಯಕ್ಕೆ ಕಲಿತಾ ಇದ್ದಾರೆ ಈ ಸಂಸ್ಥೆಯಲ್ಲಿ. ಸಿಬ್ಬಂದಿ ಹದಿನೆಂಟು ಸಾವಿರ ಜನ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ. ಬಜೆಟು ಮೂರು ಸಾವಿರದ ಒಂದು ನೂರ ಐವತ್ತೆರಡು ಕೋಟಿ ರೂಪಾಯಿದ ಬಜೆಟನ್ನು ಈ ಸಂಸ್ಥೆ ಹೊಂದಿದೆ. ದೇಶದಲ್ಲಿ ಒಂದು ಅತ್ಯಂತ ಉನ್ನತವಾದ ರಾಷ್ಟ್ರವ್ಯಾಪ್ತಿಯಾಗಿರ್ತಕ್ಕಂಥ ಸಂಸ್ಥೆ ಯಾವುದಾದ್ರೂ ಒಂದು ಭಾರತದಲ್ಲಿ ಇದೆ ಅಂದರೆ ಮೊದಲ ಸ್ಥಾನದಲ್ಲಿ ಬರ್ತಕ್ಕಂಥದ್ದು ಕರ್ನಾಟಕ ಲಿಂಗಾಯತ ಎಜುಕೇಶನ್ ಸೊಸೈಟಿ. ಕರ್ನಾಟಕದ ದಕ್ಷಿಣ ಕರ್ನಾಟಕದಲ್ಲಿ ಅಂದಿನ ರಾಜ ಮಹಾರಾಜರು, ಅಲ್ಲಿಯ ಸಾಮಂತ ಅರಸರು ಅಲ್ಲಿಯ ಶಿಕ್ಷಣ ಸಂಸ್ಥೆಗಳನ್ನು ಅಭಿವೃದ್ಧಿಪರ ಚಿಂತನೆಗಳನ್ನು ಮಾಡುತ್ತಾ ಇದ್ರು. ಉತ್ತರ ಕರ್ನಾಟಕ ಈ ದೃಷ್ಟಿಯಲ್ಲಿ ಅತ್ಯಂತ ಹಿಂದುಳಿದಂಥ ಒಂದು ಪ್ರದೇಶ ಆಗಿತ್ತು. ಇಲ್ಲಿ ಯಾವುದೇ ಥರದ ರಾಜ್ಯ ಮನೆತನಗಳಿಲ್ಲ. ಎಲ್ಲೋ ಒಂದೊಂದು ಮಠಗಳು, ಆ ಮಠಗಳೇ ಸಹಿತ ಶಿಕ್ಷಣ ಸಂಸ್ಥೆಗಳನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಅಂಥದ್ರಲ್ಲಿ ಈ ಒಂದು ಆ, ಸಪ್ತ ಋಷಿಗಳ ಒಂದು ಮೇಲನದಿಂದ ಇದೊಂದು ಪ್ರಾರಂಭ ಆಗಿರ್ತಕ್ಕಂಥ, ಒಂದು ನೂರು ವರ್ಷಗಳ ಹಿಂದೆ ಪ್ರಾರಂಭ ಆಗಿರ್ತಕ್ಕಂಥ ಈ ಶಿಕ್ಷಣ ಸಂಸ್ಥೆ, ನೋಂದಣಿ ಆಗಿರ್ತಕ್ಕಂಥ ಈ ಶಿಕ್ಷಣ ಸಂಸ್ಥೆಯನ್ನ ಇಲ್ಲಿಯವರೆಗೆ ಬೆಳೆಸ್ಕೊಂಡು ಬಂತು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ನಂತರದಲ್ಲಿ ಇದರ ಸಂಪೂರ್ಣ ಜವಾಬ್ದಾರಿ ಮತ್ತು ವ್ಯವಸ್ಥೆಯನ್ನ, ಕಾರ್ಯಾಧ್ಯಕ್ಷ ಸ್ಥಾನವನ್ನ ಸನ್ಮಾನ್ಯ ಶ್ರೀ ಡಾಕ್ಟರ್ ಪ್ರಭಾಕರ್ ಕೋರೆ ಅವರಿಗೆ ಕೈಗೆ ಕೊಡಲಾಗಿದೆ. ಆಗಿನ ಒಂದು ಸ್ಥಿತಿಗೆ ಮತ್ತು ಈಗಿನ ಒಂದು ಸ್ಥಿತಿಗೆ ಅವರ ಒಂದು ಆ, ಒಂದು ಕೆಲಸದ ಕಾರ್ಯವೈಖರಿ ಏನಿದೆ ಅದು ಅತ್ಯಂತ ಉನ್ನತವಾದದ್ದು. ಈ ಸಂಸ್ಥೆ ಈ ಹಂತದಲ್ಲಿ ಬೆಳೆದು ಬರಬೇಕಾದ್ರೆ ಸಂಪೂರ್ಣವಾದಂಥ ಜವಾಬ್ದಾರಿ ಹೊಣೆ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು. ಅವರು ಈ ರಂಗದಲ್ಲಿ ಸಂಸ್ಥೆಗಳನ್ನು ಸ್ಥಾಪಿಸಿಲ್ಲ ಅಂತಕ್ಕಂಥದ್ದು ಒಂದು ಇಲ್ಲ. ಇದಕ್ಕಿಂತಲೂ ಮುಂಚೆ ಈ ಒಂದು ಕರ್ನಾಟಕ ಲಿಂಗಾಯತ ಶಿಕ್ಷಣ ಸಂಸ್ಥೆಗೆ ಇದನ್ನ ಅಂದಿನ ಸರ್ಕಾರ, ನೆಹರು ಅವರ ಸರ್ಕಾರ, ಕರ್ನಾಟಕ ಲಿಬರಲ್ ಸೊಸೈಟಿ ಅಂತ ಹೇಳಿ ಮಾಡ್ರಿ, ಕೇಲಿ ಅನ್ನೋದು ಅದನ್ನು ಲಿಬರಲ್ ಮಾಡ್ರಿ, ಲಿಂಗಾಯತ ತೆಗೆದು ಲಿಬರಲ್ ಮಾಡ್ರಿ ಅಂತೇಳಿ ಮಾಡಿಸಿದ್ರು. ಇವರು ಅಧ್ಯಕ್ಷರಾದ ನಂತರ ಲಿಬರಲ್ ಅಂತಕ್ಕಂಥ ಹೆಸರನ್ನು ತೆಗೆದು ಮತ್ತೆ ಲಿಂಗಾಯತ ಅಂತಕ್ಕಂಥ ಹೆಸರನ್ನೇ ಮುಂಚೂಣಿಯೊಳಗೆ ತಂದು ಅದೇ ನಿಟ್ಟಿನಲ್ಲಿ ಇವರು ಬೆಳೆಸ್ತಾ ಇದ್ದಾರೆ. ಇವತ್ತಿನ ದಿನ ಲಿಂಗಾಯತ ಸಮಾಜಕ್ಕೆ ಒಂದು ಗೌರವವನ್ನು ತಂದಿರತಕ್ಕಂಥ ಯಾವುದಾದ್ರೂ ಸಂಸ್ಥೆ ಇದೆ ಅಂದ್ರೆ ಅದು ಕೆ ಎಲ್ ಇ ಸಂಸ್ಥೆ. ಅದು ಈ ಮಟ್ಟಕ್ಕೆ ಬೆಳೆದು ಬರಬೇಕಾದ್ರೆ ಡಾಕ್ಟರ್ ಪ್ರಭಾಕರ್ ಕೋರೆ ಅವರೇ ಕಾರಣ. ಅವರ ಒಂದು ನಲವತ್ತನೇ ವರ್ಷದ ವರ್ಷಾಚರಣೆಯನ್ನು, ಕಾರ್ಯಾಧ್ಯಕ್ಷರಾಗಿ ನಲವತ್ತು ವರ್ಷಗಳು ಗತಿಸಿರುವ ವರ್ಷಾಚರಣೆಯನ್ನು ಇಂದು ಜೀರಿಗೆ ಆ, ಸಭಾಂಗಣದಲ್ಲಿ ಮಾಡ್ತಾ ಇದ್ದಾರೆ. ಆ ಒಂದು ಸಭೆಗೆ ಮತ್ತು ಕೋರೆ ಅವರಿಗೆ ನಲವತ್ತು ವರ್ಷದಿಂದ ಮಾಡಿರ್ತಕ್ಕಂಥ ಈ ಒಂದು ಸಾಧನೆಗೆ ನಮ್ಮ ಎಲ್ಲ ಮಾಧ್ಯಮಗಳು, ಈ ಸಾಮಾಜಿಕ ಜಾಲತಾಣದ ಎಲ್ಲ ಮಾಧ್ಯಮಗಳ ಮೂಲಕ ಅವರಿಗೆ ನಾವು ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಸಂಸ್ಥೆಗೆ ಅವರು ಅನಾರೋಗ್ಯದ ಕಾರಣದಿಂದ ಕೆಲವು ಸಲ ಬಹಳ ತೊಂದರೆ ಒಳಗ ಇದ್ರೂ ಸಹಿತ ತಮ್ಮ ಆರೋಗ್ಯವನ್ನು ಚೇತರಿಸಿಕೊಂಡು ಯಾವ ಈ ಸಂಸ್ಥೆಯ ಉನ್ನತಿಗಾಗಿ, ಅಭಿವೃದ್ಧಿಗಾಗಿ ಎಡಬಿಡದೆ ಅವರು ಕೆಲಸವನ್ನ ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಅವರು. ಅವರು ಒಂದು ಅರ ಅನಾರೋಗ್ಯ ಇದೆ, ಏನಾದರೂ ಇದೆ ಅಂತ ಏನಾದರೂ ಹಿಂದಿದ್ದಿದ್ರೆ ಈ ಸಂಸ್ಥೆ ಈ ಮಟ್ಟಕ್ಕೆ ಬರ್ತಾ ಇರಲಿಲ್ಲ. ಆದಾಗ್ಯೂ ಸಹಿತ ಎಂಥ ಒಂದು ಸ್ಥಿತಿ ಇದ್ರೂ ಸಹಿತ ಇದನ್ನ ಅವರು ಬಹಳ ಒಂದು ಜವಾಬ್ದಾರಿಯುತವಾಗಿ ಇದನ್ನು ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಇವರಿಂದ ನಮ್ಮ ಸಮಾಜದ ಘನತೆ ಹೆಚ್ಚಾಗಿದೆ ಅಂತೇಳಿ ನಾನು ಹೇಳ್ಕೊಳ್ತಾ ಇದ್ದೀನಿ. ಇವರು ಅವತ್ತಿನ ದಿನ ಜಗಜ್ಯೋತಿ ಬಸವೇಶ್ವರರು ಧಾರ್ಮಿಕ ಆಚರಣೆಯನ್ನ ಕಾಯಕವೇ ಕೈಲಾಸ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಆ ಒಂದು ಪ್ರಚಾರವನ್ನು ಮಾಡಿದ್ರು. ಇವತ್ತು ಲಿಂಗಾಯತರಿಗೋಸ್ಕರವಾಗಿ ಇವತ್ತಿನ ಕಲಿಯುಗದ ಬಸವಣ್ಣ ಬಸವಣ್ಣನವರಾಗಿ ಮಾನ್ಯ ಪ್ರಭಾಕರ್ ಕೋರೆ ಅವರು ಶಿಕ್ಷಣ ಸಂಸ್ಥೆಗಳನ್ನು ಅಭಿವೃದ್ಧಿಪಡಿಸ್ತಾ ಇಲ್ಲಿಯ ಮಕ್ಕಳಿಗೆ ಸರಿಯಾದ ಶಿಕ್ಷಣ ಸಿಗುವ ನಿಟ್ಟಿನಲ್ಲಿ ಇವರು ಸತತ ಶ್ರಮವಹಿಸಿ ಹೋರಾಟ ಮಾಡ್ತಾ ಇದ್ದಾರೆ. ಬರೇ ಶಿಕ್ಷಣ ಒಂದೇ ಅಲ್ಲ, ಆರೋಗ್ಯದ ದೃಷ್ಟಿಯಿಂದ ಸಹಿತ ಎಲ್ಲ ಕಡೆಗೂ ಸಹಿತ ಇವನ್ನ ಹಾಕ್ತಾ ಇರೋದು, ಹಾಸ್ಪಿಟ್ಲ್ಗಳನ್ನು ಹಾಕ್ತಾ ಇರೋದು. ಆಮೇಲೆ ಶಿಕ್ಷಕ ರೈತರ ಮಕ್ಕಳ ಸಲುವಾಗಿ ಅಂತೇಳಿ ಒಂದು ರೈತ ಕೇಂದ್ರಗಳನ್ನ ಅಲ್ಲೆಲ್ಲೆಲ್ಲೆಲ್ಲೇ ಸ್ಥಾಪನೆ ಮಾಡ್ತಾ ಇರೋದು. ಎಲ್ಲಾ ರಂಗದಲ್ಲಿ ಎಲ್ಲಾ ನಿಟ್ಟಿನಲ್ಲಿಯೂ ಸಹಿತ ಇವರ ಅಭಿವೃದ್ಧಿ ಪರ ಚಿಂತನೆ ಇದೇ ತರ ಸಾಗ್ತಾ ಇದೆ. ಅವರಿಗೆ ದೇವರು ಇನ್ನೊಂದಿಷ್ಟು ಆಯುರ ಆರೋಗ್ಯವನ್ನ ಕೊಟ್ಟು ಅವರಿಗೆ ಇನ್ನೂ ಹೆಚ್ಚು ಶಕ್ತಿಯುತವಾಗಿ ಕೆಲಸ ಮಾಡೋದಕ್ಕೆ ಆ ದೇವರು ಶಕ್ತಿ ತುಂಬಲಿ ಅಂತ ಹೇಳಿ ಆ ಜಗಜ್ಯೋತಿ ಬಸವೇಶ್ವರಲ್ಲಿ ನಾನು ನೆನೆಸ್ಕೊಳ್ತಾ, ಅವರು ಇನ್ನೊಂದು ಇನ್ನೂ ಇದೇ ರೀತಿಯಲ್ಲಿ ಅವರು ಮುಂದುವರಿಬೇಕು, ಇನ್ನೂ ಸಾಕಷ್ಟು ಅಭಿವೃದ್ಧಿ ಪರ ಕೆಲಸಗಳನ್ನು ಮಾಡಬೇಕು ಅಂತ ಹೇಳಿ ಅವರಿಗೆ ಕೃತಜ್ಞತೆಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.